ಕಲ್ಲಿನಿಂದ ಜಜಿ ಯುವಕನೊಬ್ಬನ ಬರ್ಪರ ಹಾಕಿದೆ ವಿಜಯಪುರ ನಗರದ ಎಪಿಎಂಸಿ ಮಾರುಕಟ್ಟೆ ಪ್ರದೇಶದಲ್ಲಿ ಕಲ್ಲಿನಿಂದ ಜಜಿ ಯುವಕನೊಬ್ಬನ ಹತ್ಯೆ ಮಾಡಿರುವ ಘಟನೆ ಜರುಗಿಸಿದೆ ಹತ್ಯೆಯಾದ ಯುವಕನನ್ನ ಇಪ್ಪತ್ತೆರಡು ವರ್ಷದ ಕುಮಾರ ನಿವಾಸಿ ರೋಹಿತ್ ಸುಭಾಷ್ ಕುಮಾರ್ ಹತ್ಯೆ ಬಳಿಕ ರೋಹಿತ್ ಶವನನ್ನ ಎಪಿಎಂಸಿ ಮೇಕೆ ಮಾರುಕಟ್ಟೆ ಪರಿಸರದ ಮೂರನೇ ಪೊದೆಯಲ್ಲಿ ಸೇವೆಯಾಗಿದೆ ಘಟನಾ ಸ್ಥಳದಲ್ಲಿ ಮದ್ಯದ ಬಾಟ್ಲಿಗಳು ಮತ್ತು ಚಿಪ್ಸ್ ಪ್ಯಾಕೆಟ್ಗಳು ದೊರೆತಿದ್ದು ಮದ್ಯ ಸೇವನೆ ಬಳಿಕ ಅಮಲ್ನಲ್ಲಿ ಆಗ್ತರೆ ರೋಹಿತ್ ಹತ್ಯೆ ಮಾಡಿರುವ ಶಂಕೆ ವ್ಯಕ್ತವಾಗಿದೆ ರೋಹಿತ್ ಸ್ನೇಹಿತನಾದ ಖಾಲಿದ್ ಇನಾಮ್ದಾರ್ ಎಂಬುವ ರೋಹಿತ್ ಕೊಲೆಯಾಗಿದ್ದಾನೆ ಎಂದು ಶನಿವಾರ ತಡರಾತ್ರಿ ಎರಡು ಇಪ್ಪತ್ತೊಂದಕ್ಕೆ ಕರೆ ಮಾಡಿ ಮಾಹಿತಿ ನೀಡಿದೆ ಖಾಲಿದ್ ಕರೆ ಆಧರಿಸಿ ರೋಹಿತ್ಗಾಗಿ ಹುಡುಗಿದರೂ ಶ್ರಮ ಪತ್ತೆಯಾಗಲಿಲ್ಲ ಖಾಲಿದ್ ಮನೆಗೆ ಹೋಗಿ ವಿಚಾರಿಸಿದ್ರೆ ಅಲ್ಲಿಯೂ ಇರಲಿಲ್ಲ ನಂತರ ಎಪಿಎಂಸಿ ಮಾರುಕಟ್ಟೆ ಪ್ರದೇಶದ ಮೇಕೆ ಮಾರುಕಟ್ಟೆ ಪ್ರದೇಶದಲ್ಲಿ ರೋಹಿತ್ ಶರ್ಮಾ ಪತ್ತೆಯಾಗಿದೆ ಡಿಎಸ್ಪಿ ಬಸವರಾಜ್ ಎಲ್ಗಾರ್ ಸ್ಥಳಕ್ಕೆ ಧಾವಿಸಿದ್ದು ಪರಿಶೀಲನೆ ನಡೆಸಿದ್ದಾರೆ ಎಪಿಎಂಸಿ ಠಾಣೆಗೆ ಈ ಪ್ರಕರಣ ದಾಖಲಾಗಿದ್ದಾರೆ ಹದಿನೆಂಟು ಮೇ ಮತ್ತು ಹತ್ತೊಂಬತ್ತು ಮೇ ಮಧ್ಯಾವಧಿಯಲ್ಲಿ ರಾತ್ರಿ ರಾತ್ರಿ ಸಮಯದಲ್ಲಿ ಎ ಪಿ ಎಂ ಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಇದರಲ್ಲಿ ಡಿಸೀಸ್ ಒಬ್ಬ ರೋಹಿತ್ ವಸಂತ್ ಪವಾರ್ ಟ್ವೆಂಟಿ ತ್ರೀ ಇಯರ್ ಓಲ್ಡ್ ಇವರು ಓಲೆ ಮಾಡಿರುವುದು ಕಂಡು ಬರ್ತದೆ ಮತ್ತೆ ಈಗಾಗ್ಲೇ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿದೀವಿ ಯಾವ ಕಾರಣಕ್ಕೆ ಆಗಿದೆ ಸ್ವಲ್ಪ ಮೇಲ್ನೋಟಕ್ಕೆ ನೋಡ್ಬೇಕು ರಿಜಿಸ್ಟರ್ ಆಗಿಲ್ಲ ಮನೆಯವರಿಂದ ಒಂದು ಸ್ಟೇಟ್ಮೆಂಟ್ಸ್ ಎಲ್ಲ ನಾವು ತಗೋತಾ ಇದೀವಿ ರಾತ್ರಿ ಯಾರೊಬ್ಬ ಅವ್ರದ್ದು ಫ್ರೆಂಡ್ ಫೋನ್ ಮಾಡಿ ತಿಳಿಸಿರ್ತಾರೆ ಇಂತ ಇಂತ ಮರ್ಡರ್ ಆಗಿದೆ ಎಲ್ಲ ಇನ್ನು ತನಿಖೆ ಮಾಡಬೇಕಾಗಿದೆ ವಿಚಾರಣೆ ನಡೆಸಬೇಕಾಗಿದೆ ಮೇಲ್ನೋಟಕ್ಕೆ ನೋಡಿದ್ರೆ ಒಂದು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಈ ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅವ್ರ ಮನೆಯವರು ಹೇಳುವ ಪ್ರಕಾರ ಇನ್ನು ಎಫ್ಐಆರ್ ನಾವು ರಿಜಿಸ್ಟರ್ ಮಾಡ್ತೀವಿ ಯಾವ ರೀತಿ ಎಫ್ಐಆರ್ ಕೊಡ್ತಾರೆ ಮಾಹಿತಿ ಕೊಡ್ತಾರೆ ಅದನ್ನೆಲ್ಲ ನೋಟ್ ಮಾಡಿ ಮುಂದಿನ ಕನಿಷ್ಠ ನಡೆಸಲಾಗುತ್ತೆ ನೋಡ್ರಿ ಇದರಲ್ಲಿ ಮಲ್ಟಿಪಲ್ ಇದಾವೆ ಸ್ಟ್ಯಾಬಿಂಗ್ ಆಗಿದೆ ಮತ್ತೆ ಕಲ್ಲು ತಲೆಯಲ್ಲಿ ಬಿಸಾಡಿ ಬಿಸಾಕಿರಬಹುದು ಮತ್ತೆ ಅದರಲ್ಲಿ ಸ್ವಲ್ಪ ಡಿಫೆನ್ಸ್ ಊನ್ ಸಹ ಬೈಕ್ ಮೈ ಮೇಲೆ ಇದೆ ಮತ್ತೆ ಸ್ಪಾಟ್ ನಾವು ಇಂದಿಲ್ದರ್ ವೆಪನ್ಸ್ ರಿಕವರ್ ಆಗಿದೆ ಬಾಡಿಯನ್ನು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಎಳೆದುಕೊಂಡು ಹೋಗಿದ್ದಾರೆ ಎಲ್ಲ ನಾವು ತನಿಖೆ ತನಿಖೆಯಲ್ಲಿ ಕರೆಕ್ಟ್ ಆಗಿ ಇನ್ನು ನಮ್ಮ ಸೋಪೋ ಟೀಮ್ ಫಾರೆನ್ಸಿಕ್ ಟೀಮ್ ಸಹ ಸ್ಥಳಕ್ಕೆ ಬಂದು ಎಲ್ಲ ಡಾಕ್ಸ್ಪಾರ್ ಸೋಪೋರ್ ಟೀಮ್ ಫಾರೆನ್ಸಿಕ್ಸ್ ಎಲ್ಲ ಸ್ಥಳಕ್ಕೆ ಬಂದು ಕರೆಕ್ಟ್ ಆಗಿ ನಾವೆಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಸ್ತೀವಿ ಇನ್ನು ಎಫ್ಐ ರಿಜಿಸ್ಟರ್ ಮಾಡಲಿಕ್ಕೆ ಇದೆ ಮುಂದಿನ ತನಿಖೆ ನಡೆಸಲಾಗುವುದು